ಹರೇ ಶ್ರೀನಿವಾಸ. ಪಾಂಡುರಂಗಿ ಹುಚ್ಚಾಚಾರ್ಯರ ಒಂದು ಕೃತಿ ಇಂದಿರೇಶ ಅಂಕಿತ. ಚೆಂಡನಾಡುತ್ತಲೇ ಬಾಲೇರ ಹಿಂಡು ಕೂಡಿಕೊಂಡು ಬಂದನಂತೆ ಕಂಡ್ಯ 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 ಕೂಸಿನ್ನ ಕಂಡ್ಯ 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 ಕೂಸಿನ್ನ ಕಂಡ್ಯ. ಚೆಂಡನಾಡುತ್ತಲೇ ಬಾಲೇರ ಹಿಂಡು ಕೂಡಿ ಬಂದನಂತೆ ಕಂಡ್ಯ ಕೃಷ್ಣನ್ನ ಕಂಡ್ಯ. ದಂಡದಿಂದ ಚಿನ್ನಿ ಬಾಲೇರ ಹಿಂದಿನೋಳು ಚಿಮ್ಮಿದನಂತೆ ದಂಡ ದಂಡ ದಂಡದಿಂದ ಚಿನ್ನಿ ಬಾಲೇರ ಹಿಂದಿನೋಳು ಚಿಮ್ಮಿದನಂತೆ ಕಂಡ ಕಂಡ ನಾರಿಯರೆಲ್ಲ ಪುಂಡ ಕೃಷ್ಣರೆಂಬರಂತೆ ಕಂಡ್ಯ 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 ಕೃಷ್ಣನ್ನ ಕಂಡ್ಯ. ದುಂಡು ಮುಖದೊಳಿಟ್ಟು ವೇಣು ದಂಡವನುದಲು ಕೃಷ್ಣ, ದುಂಡು ಮುಖದೋಳಿಟ್ಟು ವೇಣು ದಂಡವನುದಲು ಕೃಷ್ಣ, ಹಿಂಡು ನವಿಲು ಪಕ್ಷಿಗಳು ಮಂಡಲ ಕಟ್ಟಿದವಂತೆ ಕಂಡ್ಯ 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 ಕೃಷ್ಣನ್ನ ಕಂಡ್ಯ. ದೃಷ್ಟಿಯಾದೀತೆಂದು ಕೂಸಿಗೆ ಎಷ್ಟು ಹೇಳಿದೆ ಮನೆ ಬಿಟ್ಟು, ದೃಷ್ಟಿಯಾದೀತೆಂದು ಕೂಸಿಗೆ ಎಷ್ಟು ಹೇಳಿದೆ ಮನೆ ಬಿಟ್ಟು, ಹೋಗಬೇಡೆಂದರೆ ಕೃಷ್ಣ ಗಳಿಗೆ ನಿಲ್ಲವಲ್ಲ ಕಂಡ್ಯ ಕೃಷ್ಣನ್ನ ಕಂಡ್ಯ. ಇಂದಿರೇಶ ಎನ್ನ ಮನೆ ಮುಂದೆ ಆಡೆಂದೇಳಿದರೆ ನಾನು, ಇಂದಿರೇಶ ಎನ್ನ ಮನೆ ಮುಂದೆ ಆಡು ಎಂದೇಳಿದರೆ ನಂದರೊಜತಿ ಪೊಕ್ಕು ಬಹಳ ದುಂದು ಮಾಡುವನು ಕೃಷ್ಣ ಕಂಡ್ಯ ಕೃಷ್ಣನ್ ಕಂಡ್ಯ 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 ಕೃಷ್ಣನ್ ಕಂಡ್ಯ ಕಂಡ್ಯ ಕೂಸಿನ್ನ ಕಂಡ್ಯ, ಚೆಂಡನಾಡುತ್ತಲೆ ಬಾಲೇರ ಹಿಂಡು ಕೂಡಿ ಬಂದನಂತೆ ಕಂಡ್ಯ, ಕೃಷ್ಣನ್ ಕಂಡ್ಯ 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 ಕೃಷ್ಣನ್ ಕಂಡ್ಯ. ಹರೇ ಶ್ರೀನಿವಾಸ ಕೃಷ್ಣಾರ್ಪಣಮಸ್ತು.